ಹಾಯ್, ನಮಸ್ಕಾರ. ನಾನು Dr Murali Krishna. ಭಗವದ್ಗೀತೆ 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 ಅಂತ ನಾವೆಲ್ಲ ಹೇಳ್ತಾ ಇರ್ತೀವಿ. ಆದರೆ ಯಾರಾದರೂ ಭಗವದ್ಗೀತೆಯನ್ನ ಮೊದಲಿಂದ ಕೊನೆಯವರೆಗೂ ಓದಿರ್ತೀರಾ? ತುಂಬ ತುಂಬ ಕಮ್ಮಿ ಜನ ಓದಿರ್ತೀರಿ. ಭಗವದ್ಗೀತೆ ಯಾಕೆ ಓದಬೇಕು ನೋಡೋಣ ಬನ್ನಿ. ಭಗವದ್ಗೀತೆಯನ್ನು ಓದಬೇಕಾದ್ರೆ ಕಾರಣ ಏನು? ಭಾರತೀಯ ಸಂಸ್ಕೃತಿಯ ಅಮೂಲ್ಯ ರತ್ನ ಅಂದರೆ ಭಗವದ್ಗೀತೆ. ಇದು ಮಹಾಭಾರತದ ಭಾಗವಾಗಿದ್ದು, ಕೃಷ್ಣ ಪರಮಾತ್ಮನು ಅರ್ಜುನನಿಗೆ ನೀಡಿದ ಉಪದೇಶದ ರೂಪದಲ್ಲಿದೆ. ಈ ಗೀತೆಯು ಕೇವಲ ಧಾರ್ಮಿಕ ಗ್ರಂಥವಲ್ಲ, ಅದು ಜೀವನದ ಮಾರ್ಗದರ್ಶಕವೂ ಹೌದು. ಇನ್ನು ಆಧ್ಯಾತ್ಮಿಕ ಬೆಳವಣಿಗೆ. ಭಗವದ್ಗೀತೆಯು ಆತ್ಮದ ತತ್ವವನ್ನು, ಜೀವರಾಶಿಯ ನಿಜವಾದ ಸ್ವರೂಪವನ್ನು ತೋರಿಸುತ್ತದೆ. ಆತ್ಮ ಅಜರ, ಅಮರ, ಅವಿನಾಶಿ ಎಂಬ ಸತ್ಯವನ್ನು ತಿಳಿಯಲು ಗೀತೆಯನ್ನು ಓದಲು ಅವಶ್ಯಕ. ಜೀವನದಲ್ಲಿ ಧರ್ಮಪಥ. ಯಾವ ಸಮಯದಲ್ಲಿ ಏನು ಮಾಡುವುದು Dharma, ಯಾವ ಕರ್ತವ್ಯ, ಯಾವುದು ಅಕರ್ತವ್ಯ, ಇವುಗಳನ್ನು ಸ್ಪಷ್ಟವಾಗಿ ತಿಳಿಸುವ ಗ್ರಂಥವೇ ಗೀತೆ. ಯಾವುದೇ ಸಂದಿಗ್ಧ ಸ್ಥಿತಿಯಲ್ಲೂ ನಿರ್ಧಾರ ತೆಗೆದುಕೊಳ್ಳಲು ಈ ಗೀತೆಯ ಪಾಠಗಳು ಸಹಾಯಕವಾಗುತ್ತವೆ. ಮನಸ್ಸು ಮತ್ತು ಭಾವನೆಗಳ ಮಿಶ್ರಣ. ಇಂದಿನ ಸ್ಪರ್ಧಾತ್ಮಕ ಜೀವನದಲ್ಲಿ, ಜಗತ್ತಿನಲ್ಲಿ ಮಾನವನ ಮನಸ್ಸು ಚಂಚಲವಾಗಿದೆ. ತುಂಬ ವಿಷಯಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಆದರೆ ಭಗವಂತನ ಭಗವದ್ಗೀತೆಯಲ್ಲಿರುವ ಸ್ಥಿತಪ್ರಜ್ಞ ಮತ್ತು ನಿಷ್ಕಾಮ ಕರ್ಮಗಳ ತತ್ವಗಳು ಮನಸ್ಸಿಗೆ ಶಾಂತಿ ನೀಡುತ್ತವೆ ಮತ್ತು ಭಾವನೆಗಳ ನಿಯಂತ್ರಣ ಕಲ್ಪಿಸುತ್ತವೆ. ಅನಂತ ಪ್ರೇರಣೆಯ ಮೂಲ. ಪ್ರತಿದಿನವೂ ಗೀತೆಯ ಒಂದು ಶ್ಲೋಕ ಓದಿದರೆ ಅದು ಜೀವನದ ಚಿಂತನೆ, ಆಳವಾದ ವಿವೇಕ, ಧೈರ್ಯವನ್ನು ನೀಡುತ್ತದೆ. ಒತ್ತಡದ ಸಮಯದಲ್ಲಿ ಸಹಜವಾಗಿಯೇ ನಮ್ಮೊಳಗಿನ ಶಕ್ತಿಯನ್ನು ಎಚ್ಚರಿಸುವ ಶಕ್ತಿ ಈ ಗೀತೆಗೆ ಇದೆ. ತಾತ್ವಿಕ ಮತ್ತು ತರ್ಕಬದ್ಧ ದೃಷ್ಟಿಕೋನ. ಗೀತೆಯು ಕೇವಲ ಅಂಧ ವಿಶ್ವಾಸಕ್ಕೆ ಪೂರಕವಲ್ಲ, ಅದು ತಾತ್ವಿಕವಾಗಿ ಮತ್ತು ತರ್ಕಬದ್ಧವಾಗಿ ಮನಸ್ಸನ್ನು ಉಪಯೋಗಿಸಿ ವಿಚಾರಿಸಲು ಪ್ರೇರಣೆ ನೀಡುತ್ತದೆ. ನೀತಿಶಾಸ್ತ್ರದ ಪಾಠಗಳು ನ್ಯಾಯ, ಕರ್ಮ, ಹೊಣೆಗಾರಿಕೆ ಮತ್ತು ಮಾನವೀಯ ಮೌಲ್ಯಗಳನ್ನು ಗೀತೆಯು ಬೋಧಿಸುತ್ತದೆ. ಸತ್ಯ ಮತ್ತು ನೀತಿಯ ಮಾರ್ಗದಲ್ಲಿ ನಡೆಯಲು ಅದರಲ್ಲಿ ಶಕ್ತಿಯುತ ಮಾರ್ಗದರ್ಶನ ನಡೆಯುತ್ತದೆ. ಭಗವದ್ಗೀತೆ ಎಲ್ಲ ವಯಸ್ಸಿನವರಿಗೂ ಸಂಬಂಧಿಸಿದೆ.
ವಿದ್ಯಾರ್ಥಿ, ಉದ್ಯೋಗಿ, ಗೃಹಸ್ಥ, ನಿವೃತ್ತ ಎಲ್ಲರಿಗೂ ಇದರ ಪಾಠಗಳು ಅನ್ವಯವಾಗುತ್ತವೆ. ಅದು ಜೀವನದ ಪ್ರತಿಯೊಂದು ಹಂತದಲ್ಲೂ ಬೆಳಕು ಬರುವ ದೀಪದಂತೆ. ಆದ್ದರಿಂದ ಪ್ರತಿಯೊಬ್ಬರೂ ಭಗವದ್ಗೀತೆಯನ್ನು ಓದಬೇಕು, ಅರ್ಥ ಮಾಡಿಕೊಳ್ಳಬೇಕು ಮತ್ತು ಜೀವನದಲ್ಲಿ ಜಾರಿಗೆ ತರಬೇಕು. ಆದ್ದರಿಂದ ನಾನು ಪ್ರತಿದಿನ ಒಂದು ಮೂರು ಶ್ಲೋಕಗಳನ್ನು ಮಾಡಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ದಿವಸ ಒಂದೊಂದು ಮೂ ಐದೈದು ನಿಮಿಷ ಆನ್ ಮಾಡಿದರೆ ಸಾಕು, ಅದು ಬರ್ತಾ ಇರ್ತದೆ. ಆದ್ದರಿಂದ ಎಲ್ಲರಿಗೂ ಉಪಯೋಗ ಆಗುತ್ತೆ. ಈ ಭಗವದ್ಗೀತೆಯನ್ನು ಮೊದಲಿನಿಂದ ಕೊನೆಯವರೆಗೂ ಓದುವ ಓದಿ ಅರ್ಥ ಮಾಡಿಕೊಳ್ಳೋದ್ರಿಂದ ಜೀವನಕ್ಕೆ ಉಪಯೋಗ ಆಗುತ್ತೆ, ಸಾರ್ಥಕವಾಗುತ್ತೆ, ಜೀವನ ಉದ್ಧಾರ ಆಗುತ್ತೆ, ದೇಶ ಉದ್ಧಾರ ಆಗುತ್ತೆ, ಧರ್ಮ ಉದ್ಧಾರ ಆಗುತ್ತೆ. ಆದ್ದರಿಂದ ಎಲ್ಲರೂ ಇದನ್ನು ಓದಬೇಕು ಅಂತ ಕೋರ್ಕೋತೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.